ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ. ಕಲಬುರಗಿಯ ಮಹಾದಾಸೋಹ ಪೀಠ ಶ್ರೀ ಶರಣಬಸವೇಶ್ವರ ಸಂಸ್ಥಾನ ಕಲಬುರಗಿ. ಈ ಪವಿತ್ರ ಸ್ಥಳದಲ್ಲಿ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರ ಐದನೇ ಹುಟ್ಟುಹಬ್ಬದ ಅಂಗವಾಗಿ ಹಾರಕೂಡ ಸಂಸ್ಥಾನ ಹಿರೇಮಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಅವರ ಪಾದಪೂಜೆಯನ್ನು ಪೂಜ್ಯ ದಾಕ್ಷಾಯಿಣಿ ಅವ್ವನವರು ಅವರ ಮಕ್ಕಳಾದ ಕುಮಾರಿ ಶಿವಾನಿ, ಭವಾನಿ, ಮಹೇಶ್ವರಿ ಹಾಗೂ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ನೆರವೇರಿಸಿಕೊಂಡು ಸತ್ಕರಿಸಿ ಕಾಣಿಕೆಯನ್ನು ಸಮರ್ಪಿಸಿದರು.
ಸದ್ಗುರುನಾಥಾಯ ನಮಃ. ಹರಃ ಓಂ ನಮಃ. ಸಹಸ್ರಶೀರ್ಷಾಂ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋ ಋತ್ವಾಃ ಅತಿತಿಷ್ಠ ದಶಾಂಗುಲಂ ಪುರುಷ ಏವೇದಗುಂ ಸರ್ವಂ ಯದ್ಭೂತಮೇಷ್ಯ ಭವ್ಯಂ ಉದಾಮೃತತ್ವಶೇಷಾನಃ ಯದನ್ನೇನ ತಿರುವತಿ ಏತಾವಾನಸ್ಯ ಮಹಿಮಾಃ ಅತೋ ಜಾಯಾಗುಂಸಚ್ಚ ಪುರುಷಃ ಪಾದಶೀರ್ಷ ಭೂತಾನಿ ತ್ರಿಪಾದಸ್ಯ ಮೃತನ್ವಿಃ ತ್ರಿಪಾದೋತ್ಪುರೈತ್ ಪುರುಷ ಪಾದಸ್ಯ ಭವತ್ಪುನಃ ತತ್ನಿಶಕ್ರಾವೆಂತ ಶಾಸನಾಶಿನಿರಭಿ ತಸ್ಮಾದ್ ವೀರಾರ್ಜನ್ ವಿರಾಜೋಧಿತ್ ಪುರುಷ ಸ ಜಾತೋ ವಾಚರ್ಜಿತ ಪದ್ಮಾರ್ತಿತ್ ಪುರಃ ತ್ರಿಧರಂ ತ್ರಿಗುಣಾಕಾರಂ ತ್ರಿನೇತ್ರಂ
ಸರ್ ಕೈ ಯಾರು ತೆಗೀರಿ,
ಎಲ್ಲಿ ಗುಲಾಬ್ ಗುಲಾಬ್ ಗುಲಾಬ್
ಜಲದ್ವ್ಯಾಯುಧಂ ಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಪುಷ್ಪಂಚಂ ಸಮರ್ಪಯಾಮಿ. ಶ್ರೀ ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ ಜೈ.
ಹೇಳ್ರಿ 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 ಬಾ ಬಾ ಜಲ್ದಿ ಬಾ, ದೊಡ್ಡ ಮನೆಗೆ ಬರ್ರಿ ಜಲ್ದಿ.
ಜಗ ಮಹಾಯೋಗಿ ಜಗ ಪವನ ಮಾಡಿದ ಯೋಗಿ, ಬೆಳಗುವ ಜ್ಯೋತಿಯ ಒಳ ಹೊರಗಾಗಿ, ಬೆಳಗುವ ಜ್ಯೋತಿಯ ಒಳ ಹೊರಗಾಗಿ, ತಿಳಿ ಬೆಳಕಿನ ರುಚಿ ತಾನಾಗಿ ಜಗ ಪವನ ಮಾಡಿದ ಯೋಗಿ. ನಿತ್ಯ ನೀರಾಂಜನ ಚಿತಸುಖಿಯಾಗಿ, ನಿತ್ಯ ನೀರಾಂಜನ ಚಿತಸುಖಿಯಾಗಿ, ಮುತ್ತಿನ ಹಾರವೇ ತಾನಾಗಿ ಜಗ ಪವನ ಮಾಡಿದ ಯೋಗಿ.
ಕೈ ತೆಗೀರಕ್ಕೋರ, ಕೈ ತೆಗೀರಿ.
ಹರಕುಡ ಗ್ರಾಮದ ನೀವು ಶಿವಯೋಗಿ, ಹರಕುಡ ಗ್ರಾಮದಿ ನೀವು ಶಿವಯೋಗಿ, ಜಗ ಪವನ ಮಾಡಿದ ಯೋಗಿ, ಶಿವಯೋಗಿ ಮಹಾಯೋಗಿ, ಜಗ ಪವನ ಮಾಡಿದ ಯೋಗಿ.
ಓಂ ಕರ್ಪೂರದೀಪಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿಂ ಸಹಿತಂ ನಮಾಮಿ.
ಶತಾಯುಷ ಆಗಿರಪ್ಪ. ಅಬ್ಬರಿ ಶತಾಯುಷ ಆಗಿರ.
ಕರ್ಪೂರ ಮಹಾಮಂಗಳಿರಾಜ್ಯಾಮಿ. ಯಜ್ಞೇನ ಯಜ್ಞಮೇಜಂತ ದೇವಾಸ್ತಾನಿ ಧರ್ಮಾನಿ ಪ್ರಥಮಾನ್ಯಾಸಂತೆ ಹನಕೆ ಮಹಿಮಾನಂತ್ರ ಪುರೇ ಸಾಧ್ಯಾಸಂದೇವ ಇತಿ ಅನ್ನಾಪಣೆ ಸದಾ ಮಂತ್ರ ಪುಷ್ಪಾಂಜಲಿಂ. ಜಯ ಮಂಗಲಂ ಜಯ ನಮಃ ಪಾರ್ವತೇ ಶಿವ ಹರ ಮಹಾದೇವ್. ಶ್ರೀ ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ ಜಯ. ಶ್ರೀ ಶರಣ ಬಸವೇಶ್ವರ ಮಹಾರಾಜ ಕಿ ಜಯ. ಜಯ ಜನಂ ಪಾರ್ವತೇ ಶಿವ ಹರ ಮಹಾದೇವ್.
ಹಾಡುವೆ. ಅಂಗವನ್ನೇ ಕಚ್ಚರ ಮಾಡಿ, ಪ್ರಾಣವೇ ಎಣ್ಣೆಯ ಮಾಡಿ, ಮನವನ್ನೇ ಬಟ್ಟಿಯ ಮಾಡಿ, ಆತ್ಮಪ್ರಕಾಶ ನೆರವಿನಲ್ಲಿ ಪರಮಾತ್ಮವೆನಿಸಿದ ಮಹಾದಾಸೋಹಿ ಶರಣ ಬಸವರಾಜನಿಗೆ ಮಂಗಳ ಹಾಡುವೆ. ಬೆಳಗನೆ ಬೆಳಗುವೆ, ಬೆಳಗಿ ಬೆಳಗಾಗಲು ಕಂಗಳಾರುತಿ ಎತ್ತಿ ಮಂಗಳ ಹಾಡುವೆ. ಕಂಗಳಾರುತಿ ಎತ್ತಿ ಮಂಗಳ ಹಾಡುವೆ. ಮಹಾದಾಸೋಹಿ ಶರಣ ಬಸವೇಶ್ವರ ಮಹಾರಾಜ್ ಕಿ ಜೈ. ಮಹಾದಾಸೋಹಿ ದೊಡ್ಡಪ್ಪ ಅಪ್ಪ ಮಹಾರಾಜ್ ಕಿ ಜೈ. ಶಾಂತ ನಮಃ ಪಾರ್ವತಿ.
ಗೊಬ್ಬ ಶರಣ ಕೋಟಿಗೊಬ್ಬ ಶರಣ ಪರಶಿವನ ಹರನ ಕಲಬುರಗಿಯ ಶ್ರೀ ಶರಣ ಬಸವನ ಮಾಡೋ ನೀ ಸ್ಮರಣ, ಮಾಡೋ ನೀ ಸ್ಮರಣ.
ಕೋಟಿಗೊಬ್ಬ ಶರಣ, ಕೋಟಿಗೊಬ್ಬ ಶರಣ, ಪರಶಿವನ ಹರಣ, ಕಲಬುರಗಿಯ ಶ್ರೀ ಶರಣ ಬಸವನ ಮಾಡೋ ನೀ ಸ್ಮರಣ, ಮಾಡೋ ನೀ ಸ್ಮರಣ.
ಅರಳಗುಂಡಗಿಯ ಕಂದ ಕಲಬುರಗಿಗೆ ತಾ ಬಂದ,
ಅರಳಗುಂಡಗಿಯ ಕಂದ ಕಲಬುರಗಿಗೆ ಬಂದ.
ಅರಳಗುಂಡಗಿಯ ಕಂದ ಕಲಬುರಗಿಗೆ ತಾ ಬಂದ.
ಅರಳಗುಂಡಗಿಯ ಕಂದ ಕಲಬುರಗಿಗೆ ತಾ ಬಂದ.
ದೊಡ್ಡಪ್ಪ ಗೌಡರ ಮನಿಯಲ್ಲಿ ಬಂದು ಶಿವಮತ ಕೀರ್ತಿಯು ತಂದ.
ದೊಡ್ಡಪ್ಪ ಗೌಡರ ಮನೆಯಲ್ಲಿ ಬಂದು ಶಿವಮತ ಕೀರ್ತಿಯ ತಂದ.
ದೊಡ್ಡಪ್ಪ ಗೌಡರ ಮನಿಯಲ್ಲಿ ಬಂದು ಶಿವಮತ ಕೀರ್ತಿಯು ತಂದ.
ದೊಡ್ಡಪ್ಪ ಗೌಡರ ಮನೆಯಲ್ಲಿ ಬಂದು ಶಿವಮತ ಕೀರ್ತಿಯು ತಂದ.
ಶಿವಮತ ಕೀರ್ತಿಯು ತಂದ, ಹರಮತ ಕೀರ್ತಿಯು ತಂದ. ಶಿವಮತ ಕೀರ್ತಿಯು ತಂದ, ಹರಮತ ಕೀರ್ತಿಯು ತಂದ. ಕೋಟಿಗೊಬ್ಬ ಶರಣ, ಕೋಟಿಗೊಬ್ಬ ಶರಣ, ಪರಶಿವನ ಹರನ. ಕಲಬುರಗಿಯ ಶ್ರೀ ಶರಣ ಬಸವನ ಮಾಡೋ ನೀ ಸ್ಮರಣ, ಮಾಡೋ ನೀ ಸ್ಮರಣ.
ಕೋಟಿಗೊಬ್ಬ ಶರಣ, ಕೋಟಿಗೊಬ್ಬ ಶರಣ, ಪರಶಿವನ ಹರಣ. ಕಲಬುರಗಿಯ ಶ್ರೀ ಶರಣ ಬಸವನ ಮಾಡೋ ನೀ ಸ್ಮರಣ, ಮಾಡೋ ನೀ ಸ್ಮರಣ.
ಅಹಂಭಾವವ ನೀಗಿ ದಾಸೋಂಭಾವವೇ ತಾನಾಗಿ.
ಅಹಂಭಾವವಾನಿಗಿ ದಾಸೋಂಭಾವವೇ ತಾನಾಗಿ.
ಅಹಂಭಾವವ ನೀಗಿ ದಾಸೋಂಭಾವವೇ ತಾನಾಗಿ.
ಅಹಂಭಾವವಾನಿಗಿ ದಾಸೋಂಭಾವವೇ ತಾನಾಗಿ.
ಇಹ ಪರಗಳನ್ನು ಗೆಲ್ಲಲು ಬಂದ ಪರಮ ಶಿವಯೋಗಿ.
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 ಪರಮ ಶಿವಯೋಗಿ ಶರಣ ಪರಮ ಶಿವಯೋಗಿ. ಪರಮ ಶಿವಯೋಗಿ ಶರಣ ಪರಮ ಶಿವಯೋಗಿ. ಕೋಟಿಗೊಬ್ಬ ಶರಣ, ಕೋಟಿಗೊಬ್ಬ ಶರಣ, ಪರಶಿವನ ಹರನ. ಕಲಬುರಗಿಯ ಶ್ರೀ ಶರಣ ಬಸವನ ಮಾಡೋ ನೀ ಸ್ಮರಣ, ಮಾಡೋ ನೀ ಸ್ಮರಣ.
ಕೋಟಿಗೊಬ್ಬ ಶರಣ, ಕೋಟಿಗೊಬ್ಬ ಶರಣ, ಪರಶಿವನ ಹರಣ. ಕಲಬುರಗಿಯ ಶ್ರೀ ಶರಣ ಬಸವನ ಮಾಡೋ ನೀ
ಮಕ್ಕಳ ವರದಾತ ಭಕ್ತಿಯ ಮುಕ್ತಿಯ ಸಚ್ಚರಿತ.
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 ಚಿಕ್ಕ ಮಣ್ಣೂರೇಶನಲ್ಲಿ ಚೊಕ್ಕ ಶರಣಿತ.
ಚಿಕ್ಕ ಮಣ್ಣೂರೇಶನಲ್ಲಿ ಚೊಕ್ಕ ಶರಣಿತ.
ಚಿಕ್ಕ ಮಣ್ಣೂರೇಶನಲ್ಲಿ ಚೊಕ್ಕ ಶರಣಿತ.
ಚಿಕ್ಕ ಮಣ್ಣೂರೇಶನಲ್ಲಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.